Finally guys, Flame Arena event ಅಂತೂ ಬಂದಾಯ್ತು ಗುರು. ಯಾರು ಇನ್ನೂ OB51 ಅಪ್ಡೇಟ್ನ ಏನಿದೆ ಗೈಸ್ ಅಪ್ಡೇಟ್ ಮಾಡಿಲ್ಲ, ಬೇಗ ಮಾಡ್ಕೊಳ್ಳಿ. ಏನಿದೆ Flame Arena Event ಏನಿದೆ ಗೈಸ್ ಇಂಟರ್ಫೇಸ್ ಅಲ್ಲಿ ನಿಮ್ಗೊಂದು ಏನಿದೆ ಗೈಸ್ ಒಂದು ಫಿಮೇಲ್ ಬಂಡಲ್ ಫ್ರೀಯಾಗಿ ಕೊಡ್ತಾರೆ. ಅದು ಯಾವ ಥರ missions ಕಂಪ್ಲೀಟ್ ಮಾಡಿ ಫ್ರೀಯಾಗಿ ತೊಗೊಬೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ಓಲ್ಡ್ ಲೋಡ್ ಔಟ್ ಕ್ರೇಟ್ಸ್ ಜಾಗಕ್ಕೆ ಏನಿದೆ ಗೈಸ್ ಹೊಸ ಲೋಡ್ ಔಟ್ಗಳನ್ನ ಆ್ಯಡ್ ಮಾಡೋರೆ ನೋಡ್ಕೊಳ್ಳಿ. ಗೇಮ್ನಲ್ಲಿ ಏನಿದೆ ಗೈಸ್ ಅಪ್ಡೇಟ್ ಆದ್ಮೇಲೆ ತುಂಬಾ ಚೇಂಜಸ್ಗಳನ್ನ ಏನಿದೆ ಗೈಸ್ ಗರೆಂದವರಿಂದ ಈ ಸರಿ OB51 update ಆದ್ಮೇಲೆ ಮಾಡವ್ರೆ. ಒಬ್ಬ ಕ್ರಿಯೇಟರ್ ಬೆಳೀತಾ ಇದ್ದಾನೆ ಅಂತಂದ್ರೆ ಗೈಸ್ ಅವನ ಹೆಸರಲ್ಲಿ ಏನಿದೆ guys fake ID selling group create ಮಾಡೋದಾಗಿರ್ಬೋದು, ಇನ್ನು ಈ ತರ ಏನಿದೆ ಗೈಸ್ ನಡೀತಾ ಇರ್ತವೆ. ನೀರು ಗೇಮರ್ GK 200 ಅಂತ ಕಾಣಿಸ್ತಿಲ್ಲ ಗೈಸ್, ಇದು ನನ್ನ ಹೆಸರಲ್ಲಿ ಫೇಕ್ ID selling group, ಇದು ಸ್ಕ್ಯಾಮರ್ಸ್ ಮಾಡಿರೋದು, ಇದು ನನ್ನ ಗ್ರೂಪ್ ಅಲ್ಲ. ಹೋಗ್ಬಿಟ್ಟು ಅಲ್ಲಿ ಯಾರೋ ಐಡಿಸ್ ನ ಬೈ ಮಾಡೋಕೆ ಹೋಗ್ಬೇಡಿ, ಇಲ್ಲದೆ ಹೋದ್ರೆ ಈ ತರ ಏನಿದೆ ಗೈಸ್ 7,000 ರೂಪಾಯಿಂದ ಸ್ಕ್ಯಾಮ್ ಆಗುತ್ತೆ ನಿಮ್ದು ಕೂಡ. ಒಬ್ಬ ಸಬ್ಸ್ಕ್ರೈಬರ್ ಏನಿದ್ದಾರೆ ಗೈಸ್ ನಂದು ID selling group ಅನ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಅವ್ರ ಹತ್ರ ಇಂದ ಐಡಿ ತಗೊಳಕ್ ಹೋಗಿ ಅವ್ರು ದುಡ್ಡು ಹಾಕ್ಸ್ಕೊಂಡಿದ್ದಾರೆ 7,000. ಅದಾದ್ಮೇಲೆ ಏನಿದೆ ಗೈಸ್ ಬ್ಲಾಕ್ ಮಾಡೋರೆ. ಸೊ ಆದಷ್ಟು ಏನಿದೆ ಗೈಸ್ ಹುಷಾರಾಗಿರಿ. ನೋಡಿ ಗೈಸ್, ನಾನು ಸಜೆಷನ್ ಮಾಡಿಲ್ಲ, ಪ್ರಮೋಷನ್ ಕೂಡ ಮಾಡಿಲ್ಲ. ಆ ಗ್ರೂಪ್ ನ ಹೋಗ್ಬಿಟ್ಟು ನೀವು ಐಡಿಸ್ ಬೈ ಮಾಡಿದ್ರೆ ಈ ತರ ಏನಿದೆ ಸ್ಕ್ಯಾಮ್ ಆಗ್ತಿರ್ತವೆ. ಅದಕ್ಕೆ ಇನ್ಸ್ಟಾದಲ್ಲಿ ಏನಿದೆ ಗೈಸ್ ಒಂದು ರೀಲ್ ಅಪ್ಲೋಡ್ ಮಾಡಿದೀನಿ. ಆ ರೀಲ್ ಲಿಂಕ್ ನ ಏನಿದೆ ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ಆದಷ್ಟು ಹೋಗ್ಬಿಟ್ಟು ಆ ರೀಲ್ ಕೂಡ ನೋಡಿ. ಹಾಗೆ ಇನ್ನೊಂದು ಏನಂತಂದ್ರೆ ಗೈಸ್ ಸ್ಕ್ಯಾಮರ್ ನಂಬರ್ ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಗೈಸ್, ಆ ನಂಬರ್ಗೆ ಫೋನ್ ಮಾಡಿ ಬೈಕ್ ಬಂದಂಗೆಲ್ಲ ಬರೀ. ಬನ್ನಿ ಈಗ ವಿಡಿಯೋ ಟಾಪಿಕ್ ಕಡೆ ಬರೋಣ ಅಂತ. ಇಲ್ಲಿ ನೋಡಿ ಗೈಸ್ Flame Arena Event ದಿಂದ ಇಂಟರ್ಫೇಸ್ ಈ ತರ ನೋಡೋದಕ್ಕೆ ಸಿಗುತ್ತೆ. ಬ್ಯಾಟಲ್ ಕಾರ್ಡ್ ಕೆಳಗಡೆ missions ಇರುತ್ತೆ, ಓಕೆನಾ. ಇಲ್ಲಿ ನೋಡಿ 6 ಮಿಲಿಯನ್ ಇಂದ ಸ್ಕೋರ್ ಮಾಡಬೇಕಾಗುತ್ತೆ, ಅಂದ್ರೆ 60 ಲಕ್ಷಕ್ಕಿಂತ ಜಾಸ್ತಿ ಸ್ಕೋರ್ ಮಾಡಬೇಕು ಗುರು. ಇಲ್ಲಿ ನೀವು ಫಿಮೇಲ್ ಬಂಡಲ್ ತೆಗಿಬೇಕಂತಂದ್ರೆ ಅಷ್ಟು ಕಷ್ಟ ಕೂಡ ಇಲ್ಲ ಗೈಸ್, ತುಂಬಾ ಈಸಿ. ಈ ವಿಡಿಯೋ ನೋಡೋದ್ಮೇಲೆ ಅಂತೂ ಆರಾಮಾಗಿ ಏನಿದಾಗ ಆ ಬಂಡಲ್ ತೆಗಿಬೋದು ಗುರು. ಫಿಮೇಲ್ ಬಂಡಲ್ ತುಂಬಾ ಬೇಗ ತೆಗಿಬೋದು, ಬೇಗ ಪಾಯಿಂಟ್ಸ್ ಕೂಡ ಏನಿದಾಗ ಪ್ಲೇಯರ್ ವ್ಯಾಲ್ಯೂ ಪಾಯಿಂಟ್ಸ್ ಕೂಡ ಜಾಸ್ತಿ ಮಾಡ್ಕೊಬೋದು. ಈ ವಿಡಿಯೋ ನೋಡಿದ್ರೆ ಇಲ್ಲಿ ಬಾಕ್ಸ್ಗಳಲ್ಲಿ ಏನಿದಾಗ ನಿಮ್ಗೆ ಏನಿದೆ ರಿವರ್ಸ್ ಎಲ್ಲ ನೋಡೋದಕ್ಕೆ ಸಿಗುತ್ತೆ. ಕೆಲವು ಏನಿದಾಗ M2V gun skin, ಹಾಗೇನೆ ಅವತಾರ ಬ್ಯಾನರ್ಸ್ ಎಲ್ಲ ನೋಡೋದಕ್ಕೆ ಸಿಗುತ್ತೆ. ಅದಾದ್ಮೇಲೆ ಬ್ಯಾಟಲ್ ಕಾರ್ಡ್ ಇಲ್ಲಿ ಏನಿದಾಗ 250K, 900K, ಹಾಗೇನೆ 2.5 ಮಿಲಿಯನ್ ಈ ತರ ಏನಿದೆ ಅವೆಲ್ಲ ಬ್ಯಾಟಲ್ ಕಾರ್ಡ್ಗಳು. ಹಿಂದ್ಗಡೆ ಏನಿದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಬ್ಯಾಟಲ್ ಕಾರ್ಡ್ ಏನಿದೆ ಕಲರ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ, ಅದನ್ನು ಕೂಡ ನಾವು ಕ್ಲೈಮ್ ಮಾಡ್ಕೊಬೋದು ತುಂಬಾ ಆರಾಮಾಗಿ. ಏನಿದೆ ಇಲ್ಲಿ ನೋಡಿ ಕಲರ್ ಎಲ್ಲ ಕಾಣ್ತಿದೆಯಲ್ಲ, ಅರೆನಾ ಐಕಾನ್ ಅಂತ ನೋಡೋದಕ್ಕೆ ಸಿಗುತ್ತಲ್ವ, ಅರೆನಾ ಸ್ಟಾರ್ ಈ ತರ ಏನಿದೆ ನೀವು ಬ್ಯಾನರ್ಗಳನ್ನ ತೆಗ್ದಂಗೆಲ್ಲ ನಿಮ್ದು ಏನಿದೆ ಹೆಸರು ಚೇಂಜ್ ಆಗುತ್ತೆ, ಬ್ಯಾಟಲ್ ಕಾರ್ಡ್ ಹೆಸರು. ಹಾಗೆ ನೀವು ಇದನ್ನ ಏನಿದೆ ಗೇಮ್ ಬ್ಯಾಟಲ್ ಕಾರ್ಡ್ ಅಲ್ಲಿ ಕೂಡ ಏನಿದೆ ಇಟ್ಕೊಬೋದು. Set as a battle card ಅಂತ ಇದೆಯಲ್ಲ ಆ ತರ ಏನಿದೆ ನೋಡೋದಕ್ಕೆ ಸಿಗುತ್ತೆ. ಅದಾದ್ಮೇಲೆ ಈ ತರ ಗನ್ ಸ್ಕಿನ್ಗಳಿಂದ ಮುಂದೆ ಲೆವೆಲ್ ಅಪ್ ಇಂದ 3 ಮಿಲಿಯನ್ 4 ಮಿಲಿಯನ್ ಮಾಡಿದಾಗ ನೀವು 30-40 ಲಕ್ಷ ಸ್ಕೋರ್ ಮಾಡಿದಾಗ ಆರಾಮಾಗಿ ನಿಮ್ಗೆ ಏನಿದೆ M2V gun skin ಏನಿದೆ ಫ್ರೀಯಾಗಿ ಸಿಗುತ್ತೆ, ಅದು ಪರ್ಮನೆಂಟ್ ಸಿಗುತ್ತೆ ನಿಮಗೆ. ಮ್ಯಾಕ್ 10 ಗನ್ ಸ್ಕಿನ್ ಆಗಿರ್ಬೋದು, ಈ ತರ ಏನಿದೆ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಹಾಗೆ ನೀವು ಸ್ಕೋರ್ ಮಾಡ್ಬೇಕಂದ್ರೆ BR ಮತ್ತೆ CS rank ಮಾತ್ರ ಆಡಬೇಕಾಗುತ್ತೆ. ಅಲ್ಲಿ ಏನಿದೆ ಸ್ಕಿಲ್ಸ್ ಮಾಡಬೇಕಾಗುತ್ತೆ, KD rate ನ ಮೇಂಟೈನ್ ಮಾಡಬೇಕಾಗುತ್ತೆ, ಎಲಿಮಿನೇಷನ್ ಗಳನ್ನ ಜಾಸ್ತಿ ಮಾಡಬೇಕಾಗುತ್ತೆ. ಈ ತರ ಮಾಡಿದಾಗ ಏನಿದೆ ಗೈಸ್ ವ್ಯಾಲ್ಯೂ ಪ್ಲೇಯರ್ ಏನಿದೆ ಪಾಯಿಂಟ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ಆಗ ನಿಮ್ಗೆ ಏನಿದೆ ಫ್ಲೇಮ್ ಎಡ್ಜ್ ಬಂಡಲ್ ಏನಿದೆ ಫಿಮೇಲ್ ಬಂಡಲ್ ಫ್ರೀಯಾಗಿ ಏನಿದೆ ಸಿಗುತ್ತೆ. ಬನ್ನಿ ಈಗ ಗೇಮ್ ಕಡೆ ಹೋಗೋಣ. ಆಫ್ಟರ್ ಅಪ್ಡೇಟ್ ಎಲ್ಲ ಅಂತೂ ತುಂಬಾ ಸಖತ್ತಾಗಿದೆ ಗೈಸ್. ಇಲ್ಲಿ ನೋಡಿ ವುಕಾಂಗ್ ಸ್ಕಿಲ್ ಏನಿದೆ ಗೈಸ್ ಎಷ್ಟರಲ್ಲಿ ಅನ್ಲಾಕ್ ಆಗುತ್ತೆ ಅಂತ ಇಲ್ಲಿ ಸೆಕೆಂಡ್ ಮೂಲಕ ತೋರಿಸ್ತಾ ಹೋಗುತ್ತೆ. ಬನ್ನಿ ಈಗ ಒಬ್ಬನ ಕಿಲ್ ಮಾಡೋದು UMP ಇಂದ. ಬನ್ನಿ ಗುರು, ಈಗ ನಮ್ಮ ಟೀಮ್ಗೆ ನಾಕ್ ಆಗೋನೆ, ಮೊದಲು ರಿಯೋ ಕೊಟ್ಕೊಳ್ಳೋಣ. ರಿಯೋ ಕೊಡುವಾಗ ಇನ್ನೊಬ್ರು ಬಂದ್ಬಿಟ್ಟಾಗ ಎನಿಮಿನ ಇನ್ನು ಮೊದಲು ನಾಕ್ ಮಾಡ್ಕೊಳ್ಳೋಣ. ಬನ್ನಿ UMP ಇಂದ ಸರಿಯಾಗಿ ಹೆಡ್ ಶಾಟ್ ಬಿತ್ತು. ಬನ್ನಿ ನಮ್ಮ ಟೀಮ್ಮೇಟ್ ಏನಿದೆ ಮೊದಲು ನಾಕ್ ಮಾಡೋಣ. ಅದಾದ್ಮೇಲೆ ಇನ್ನೊಬ್ನ ಇದಾನೆ ಲಾಸ್ಟ್ ಒನ್, ಅವ್ನ ಏನಿದಾಗ ವಿಚೆಸ್ಟರ್ ಗನ್ ಇಂದ ಏನಿದಾಗ ಹೊಸ ಗನ್ ಬಂದಿದೆಯಲ್ಲ ಆ ಗನ್ ರೈಫಲ್ ಇಂದ ಏನಿದಾಗ ಅವ್ನು ಹೊಡೆದಾಕನ. ಬನ್ನಿ ಹೊಡೆದಕ್ಕೆ ಟ್ರೈ ಮಾಡೋಣ ಗುರು. ಸ್ಕೋಪಲ್ಲಿ ಬೀಳ್ತಾ ಇಲ್ಲ, ಹೆಡ್ ಶಾಟ್ ಓ ಹೆಡ್ ಶಾಟ್ ಬಿತ್ತು. ಒಳ್ಳೆ ಗನ್ ಗೈಸ್, ತುಂಬಾ ಚೆನ್ನಾಗಿದೆ. ವಿಚೆಸ್ಟರ್ ಗನ್ ಅಂತ ಇದ್ರೆ ಸರ್ ಬಂದ್ಬಿಟ್ಟು ಆಫ್ಟರ್ ಬುಯ್ಯ ಅದು ಗೈಸ್. ಈ ಗೇಮ್ ನ ಏನಿದೆ ಫುಲ್ ಗೇಮ್ ತೋರ್ಸಕ್ಕಾಗಲ್ಲ, ವಿಡಿಯೋ ಲಾಗ್ ಆಗ್ಬಿಡುತ್ತೆ. ಇಲ್ಲಿ ಗೈಸ್, ನೀವು BR ಆಡ್ತಿದ್ದೀರಾ ಅಂತಂದ್ರೆ ಇಲ್ಲಿ ಏನಿದೆ BR ಏನಿದೆ ನೀವು ಎಷ್ಟೆಷ್ಟು ಮ್ಯಾಚ್ ಆಡಿದ್ದೀರಾ, ಹಾಗೇನೆ ಎಷ್ಟು ವಿನ್ ರೇಟ್ ಇದೆ, KD rate ಇದೆ, ಹೆಡ್ ಶಾಟ್ ರೇಟ್ ಇದೆ ಅಂತ ಏನಿದೆ ನೀವು ಇಲ್ಲಿ ಏನಿದೆ ಆರಿಸ್ಕೊಂಡು ಇಟ್ಕೊಬೋದು. ಓಕೆನಾ ಗೈಸ್? ಈ ಥರ ಕ್ಲಿಕ್ ಮಾಡ್ಬಿಟ್ಟು ನೀವು BR ಜಾಸ್ತಿ ಆಡ್ತೀನಿ ಅಂತಂದ್ರೆ BR ಅಲ್ಲಿ ಆಡೋದಕ್ಕೆ ತುಂಬಾ ಜನಕ್ಕೆ ಇಷ್ಟ ಇರುತ್ತೆ, CS rank ಆಡೋದಕ್ಕೆ ತುಂಬಾ ಇಷ್ಟ ಇರುತ್ತೆ. ಆ ಥರದವ್ರು ಏನಿದೆ ಗೈಸ್ ಇಲ್ಲಿ ಕ್ಲಿಕ್ ಮಾಡ್ಬಿಟ್ಟು ಅಲ್ಲಿ ಎಂತ ಪೆನ್ಸಿಲ್ ಐಕನ್ ಥರದ್ದು ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ ನೀವು BR ದಿಂದ head shot rate, win rate ಎಂದಾಗ ಸಪ್ರೇಟ್ ಆಗಿ ನೀವು ಇಟ್ಕೊಬೋದು. ಇಲ್ಲವರೆ CS ರ್ಯಾಂಕ್ನ ಆಡ್ತಿದ್ದೀನಿ ಅಂತ ಆಡ್ತೀವಿ ಅಂತಂದ್ರೆ ನೀವು ಇಲ್ಲಿ CS rank ದಿಂದ KD rate, elimination rate ಆ ಥರ ತೋರಿಸೋ ಥರ ಇಂದ ಇಟ್ಕೊಬೋದು. ಬನ್ನಿ ಈಗ ಗೇಮ್ ಸ್ಟಾರ್ಟ್ ಮಾಡ್ತೀನಿ, ಯಾವ ಥರ ಪಾಯಿಂಟ್ಸ್ ಕಂಪ್ಲೀಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಫ್ಲೇಮ್ ಅರೇನಾ SCAT ಅಂತ ಎಂದಾಗ ಸಪ್ರೇಟ್ ಆಗಿ ಬರುತ್ತೆ ಗುರು. ಇದು ಎಂದಾಗ ತುಂಬಾ ಚೆನ್ನಾಗಿರುತ್ತೆ. ಇದರಿಂದ ಎಂದಾಗ ನಾವು ಫೈರ್ ಮಾಡಿದಾಗ ಎಂದಾಗ ಬೆಂಕಿ ಏನಿದಾಗ ಹೋಗುತ್ತೆ, ಎನಿಮೀಸ್ಗೆ ಏನಿದಾಗ ತುಂಬಾ ಅಂದ್ರೆ ತುಂಬಾ ಡ್ಯಾಮೇಜ್ ಕೊಡುತ್ತೆ. ಹಾಗೇನೆ ಅವರು ತುಂಬಾ ಬೇಗ ಏನಿದಾಗ ನಾಲ್ಕಾದ್ಮೇಲೆ ಏನಿದಾಗ ಬೇಗ ಕೂಡ ಹೆಲ್ಮೆಟ್ ಹಾಕ್ತಾರೆ ಗುರು. ತುಂಬಾ ಬೇಗ ಅಂದ್ರೆ ತುಂಬಾ ಬೇಗ ಹೆಲ್ಮೆಟ್ ಏನಿದೆ ಹಾಕ್ತಾರೆ. ಶರ್ಟ್ ಬಿತ್ತು ಗುರು, ತುಂಬಾ ಚೆನ್ನಾಗಿ ನಾಲ್ಕಾದ. ಇನ್ನೊಬ್ಬ ನಾಲ್ಕು ಮಾಡಿದ್ವಿ, ಅವ್ನ ಕ್ಲಿಯರ್ ಮಾಡೋಣ ಅಂದಷ್ಟಿಗೆ ಇನ್ನೊಬ್ಬನ ಡ್ಯಾಮೇಜ್ ಕೊಟ್ಟ. ಅದು ಎಲ್ಲಿಂದ ಕೊಟ್ಟ ಅಂತ ಕಾಣಿಸ್ತಾ ಇಲ್ಲ ಗುರು. ಅಲ್ಲೇ ಇದನ್ನ ಹೆಡ್ ಶಾಟ್ ಇಂದಾನೆ ಕತೆ ಮುಗಿಯೋ ಕಾಣಿಸ್ತಿದೆ ಗೈಸ್. ಹೆಡ್ ಶಾಟ್ ಬಿತ್ತು ಗುರು. ಇಲ್ಲಿ ನೋಡಿದ್ರಲ್ಲ ಗೈಸ್, ಹೆಡ್ ಶಾಟ್ ಮೇಲೆ ಹೆಡ್ ಶಾಟ್ ಬಿತ್ತು. ಹಾಗೇನೆ ಅದು ಹೆಡ್ ಶಾಟ್ ಬಿದ್ಮೇಲೆ ಏನಿದೆ ಗೈಸ್ ಬೆಂಕಿ ಯಾವ ತರ ಹೋಯ್ತು ಅಂತ ನೋಡಿದ್ರಲ್ಲ ಗೈಸ್, ಫೈರ್ ಏನಿದೆ ತುಂಬಾ SC8 ಇಂದ ಫ್ಲೇಮ್ ಅರೇನಾ SC8 ಅಂತ ಸಪರೇಟ್ ಆಗಿರುತ್ತೆ CS store ಅಲ್ಲಿ. ಆಗ ನೀವು ಪರ್ಚೇಸ್ ಮಾಡಿದ್ರೆ ಈ ತರ ಇಂದ ಅದರಿಂದ ಇಲ್ಲಿ ನೋಡಿ ಫೈರ್ ಯಾವ ತರ ಹೋಯ್ತು ಅಂತ ನಿಮಗೆ. ಇನ್ನೊಂದೇನಂತಂದ್ರೆ ಗೈಸ್, ಪ್ರತಿ ರೌಂಡ್ಗೂ CS store ಅಲ್ಲಿ ಇಂದ ಗೈಸ್ ಒಂದೊಂದು ಗನ್ಗೆ ಫ್ಲೇಮ್ ಅರೇನಾ ಅಂತ ಇಂದ ಟ್ಯಾಗ್ ಬರುತ್ತೆ. ಆ ಗನ್ನ ಅಂದ್ರೆ ಪರ್ಚೇಸ್ ಮಾಡ್ಬಿಟ್ಟು ಯೂಸ್ ಮಾಡಿ ಎನಿಮೀಸ್ ನ ಕಿಲ್ ಮಾಡಿದ್ರೆ ಬೇಗ ಎನಿಮೀಸ್ ನಾಕ್ ಹಾಕ್ತಾರೆ. ಬನ್ನಿ ಈಗ ಲಾಸ್ಟ್ ನ ಕಿಲ್ ಮಾಡ್ಬಿಟ್ರೆ ಸ್ಕೋರ್ ಈಕ್ವಲ್ ಆಗ್ಬಿಡುತ್ತೆ. ಬನ್ನಿ ಗೈಸ್ ನೋಡಿ 3-3 ಈಕ್ವಲ್ ಆಯ್ತು, ಆರಾಮಾಗಿ ಕಿಲ್ ಮಾಡಿದ್ವಿ. ನೋಡಿದ್ರೆ ಗೈಸ್ ಈ ತರ ಫ್ಲೇಮ್ ಅರೇನಾ ಅಂತ ಇಂದ ಗೈಸ್ ಟ್ಯಾಗ್ ಇರುತ್ತೆ. ಆ ಟ್ಯಾಗ್ ಇರೋ ಗನ್ನ ಯೂಸ್ ಮಾಡಿದ್ರೆ ಏನಾದ್ರೆ ಗೈಸ್ ನೀವು ಆರಾಮಾಗಿ ಏನಿದೆ ಪ್ರತಿ ಮ್ಯಾಚ್ ಬುಯ್ಯ ಮಾಡ್ತಾನೆ ಹೋಗ್ಬೋದು. ಇಲ್ಲಿ ನೋಡಿ ಫ್ಲೇಮ್ ಅರೇನಾ ಅಂತ ಯಾವ ತರ ಏನಿದೆ ಗೈಸ್ ಇಲ್ಲಿ ಸಿಂಬಲ್ ಅಂದ್ರೆ ಟ್ಯಾಗ್ ನೋಡೋದಕ್ಕೆ ಸಿಗುತ್ತೆ SC8 guns, SC8 ಗನ್ಗೆ. ಹಾಗೆ ನೆಕ್ಸ್ಟ್ ಏನಿದೆ ಪ್ರತಿ ರೌಂಡ್ ಅಲ್ಲಿ ಏನಿದೆ ಬೇರೆ ಬೇರೆ ಗನ್ ಏನಿದೆ ಆ ತರ ಏನಿದೆ ಪೊಸಿಷನ್ ಅಲ್ಲಿ ತಂದಿರ್ತಾರೆ. ಏನಿದೆ ಎಕ್ಸಾಂಪಲ್ ಏನಿದೆ ಗೈಸ್ ಟ್ರೋಗನ್, ಹಾಗೇನೆ ವಿಚೆಸ್ಟರ್ ಗನ್, ಹಾಗೇನೆ ಪ್ರತಿ ರೌಂಡ್ ಅಲ್ಲಿ ಏನಿದೆ ಬೇರೆ ಬೇರೆ ಗನ್ಗೆ ಏನಿದೆ ಈ ತರ ಏನಿದೆ ಫ್ಲೇಮ್ ಅರೇನಾ ಅಂತ ಟ್ಯಾಗ್ ಕೊಟ್ಟಿರ್ತಾರೆ. ಆ ಗನ್ನ ಯೂಸ್ ಮಾಡಿದ್ರೆ ಆರಾಮಾಗಿ ತುಂಬಾ ಡ್ಯಾಮೇಜ್ ಬೀಳುತ್ತೆ. ಆರಾಮಾಗಿ ಏನಿದೆ ನೀವು ಪ್ರತಿ ರೌಂಡ್ ಏನಿದೆ ವಿನ್ ಆಗ್ತಾನೆ ಹೋಗ್ಬೋದು. ಬನ್ನಿ ಈಗ SC8 ಏನಿದೆ ಫ್ಲೇಮ್ ಅರೇನಾ ಅಂತ ಟ್ಯಾಗ್ ಇದೆ, ಆ ಗನ್ನ ಪರ್ಚೇಸ್ ಮಾಡಿದ್ವಿ. ಈಗ ಗೇಮ್ ಪ್ಲೇ ಮಾಡೋಣ. ಎಲ್ಲರೂ ಇಲ್ಲಿ ನೋಡಿ ಟಾಪ್ ಅಲ್ಲಿ ಕವರ್ ಬರ್ತಾರ ಗುರು, ಇವ್ರು ಆರಾಮಾಗಿ ಹೊಡಿಬೋದು ಅನ್ಕೊಂಡವ್ರೆ. ಬಟ್ ನಾನು ಕಾಣಿಸಿಲ್ಲ ಗೈಸ್, ಇಲ್ಲಿದ್ದೀನಂತ ಕೂಡ ಅವ್ರಿಗೆ ಗೊತ್ತಿಲ್ಲ. ಬನ್ನಿ ಈಗ ಡ್ಯಾಮೇಜ್ ಮಾಡೋಣ. ಬಿತ್ತು ಬಿತ್ತು ಬಿತ್ತು. ಇಲ್ಲಿ ನೋಡಿ ಫೈರ್ ಯಾವ ತರ ಹೋಯ್ತ, ಬೇಗ ನಾಕಾಕ್ಬಿಟ್ಟ ಎನಿಮಿ. ಈ ತರ ಫ್ಲೇಮರನ್ನ ಟ್ಯಾಗ್ ಇರುವಂತ ಗನ್ನ ಯೂಸ್ ಮಾಡಿದ್ರೆ ಈ ತರ ಹೆಡ್ ಶಾಟ್ಸ್ ಮತ್ತೇನಿದೆ ತುಂಬಾ ಅಕ್ಯುರಸಿ ಏನಿದೆ ಡಬಲ್ ಪ್ಲಸ್ ಆಗುತ್ತೆ. ಈ ತರ ಗನ್ನ ಯೂಸ್ ಮಾಡಿ ಗೈಸ್, ಯಾವುದೇ ಗನ್ಗಿರೋ ಇದ್ರೆ ಫ್ಲೇಮರನ್ ಅಂತ ಟ್ಯಾಗ್ ಇದ್ರೆ ಇದನ್ನೇ ಈ ತರ ಏನಿದೆ ಗನ್ಗಳನ್ನ ಯೂಸ್ ಮಾಡಿ ಆರಾಮಾಗಿ ನೀವು ಭಯ ಮಾಡ್ತಾ ಹೋಗ್ಬೋದು. ಇಲ್ಲಿ ನೋಡಿ ಗೈಸ್ ಒಂದು ಕಿಲ್ ಏನಿದೆ ಒಬ್ಬನ ಎಲಿಮಿನೇಟ್ ಮಾಡಿದ್ವಿ. ಬನ್ನಿ ಈಗ ಡ್ಯಾಮೇಜ್ ಕೊಡೋಣ, ಡ್ಯಾಮೇಜ್ ಕೊಡೋಣ. ಗುರು ಮಿಸ್ ಆದ, ಪರವಾಗಿಲ್ಲ ಬನ್ನಿ. ಆದ್ರೆ ಏನ್ ಮಾಡ್ತೀರಾ, ಎಲ್ಲರೂ ರಿವ್ಯೂ ಆಗ್ಬಿಟ್ಟವ್ರೆ ಗುರು. ಬನ್ನಿ ಇವ್ರನ್ನ ಡ್ಯಾಮೇಜ್ ಕೊಟ್ಬಿಟ್ಟು ಮತ್ತೆ ನಾಲ್ಕು ಮಾಡೋಣ. ಬರೀ ಡ್ಯಾಮೇಜ್ ಕೊಡ್ತಾ ಇದ್ವಿ, ಬಟ್ ಇರ್ಲಿ ಪರವಾಗಿಲ್ಲ ಗೈಸ್. ಒಬ್ಬ ನಾಲ್ಕಾದ, ಇನ್ನೊಬ್ಬ ನಾಲ್ಕಾದ, ಎರಡನೇ ಕಿಲ್ ಅಂತೂ ಬಂತ ಅನ್ಕೊಳ್ಳಿ ಕನ್ಫರ್ಮೇಷನ್. ಈಗ ಇನ್ನೊಬ್ಬನ ಇದಾನೆ, 100 ಡ್ಯಾಮೇಜ್ ಕೊಟ್ವಿ, ಅವನ್ನ ಕ್ಲಿಯರ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಟೀಮೇಟ್ಸ್ ಕ್ಲಿಯರ್ ಮಾಡ್ಕೊಂಡ್ಬಿಟ್ರು, ಬುಯ್ಯ ಆಯ್ತು. ನೋಡಿ ಗೈಸ್ ಈ ತರ ಏನಿದೆ CS ಅಲ್ಲಿ BR ಅಲ್ಲಿ ಬುಯ್ಯ ಆದಾಗ ಏನಿದೆ ಈ ತರ ಫ್ಲೇಮ್ ಅರೇನಾ ಟ್ರಾಫಿ ಸುತ್ತ ಬುಯ್ಯ ಅಂತ ಏನಿದೆ ಬರುತ್ತೆ. ಬನ್ನಿ ಈ ಮ್ಯಾಚ್ ಎಲ್ಲ ಎಷ್ಟು ಏನಿದೆ ಕಿಲ್ ಮಾಡಿದ್ವಿ ಅಂತ ನೋಡೋದಾದ್ರೆ ಇಲ್ಲಿ ನೋಡಿ ಗೈಸ್ ಎಷ್ಟು ಜಾಸ್ತಿ ಕಿಲ್ ಮಾಡಿದ್ವಿ. ಸರಿ 13 ಕಿಲ್ ಮಾಡಿದ್ವಿ ಗುರು. ಈ ತರ ಏನಿದೆ ಗೈಸ್ ತುಂಬಾ ಏನಿದೆ ನೀವು ಕಿಲ್ ಮಾಡ್ತಾ ಜಾಸ್ತಿ ಕಿಲ್ಲು ಮತ್ತೆ ಏನಿದೆ ಎಲಿಮಿನೇಷನ್ ರೇಟು, ಹಾಗೇನೆ ಈ ತರ ವಿನ್ ರೇಟ್ ಜಾಸ್ತಿ ಮಾಡ್ತಾ ಹೋದ್ರೆ ಸ್ಕೋರ್ ಏನಿದೆ ಗೈಸ್ ತುಂಬಾ ಬೇಗ ಏನಿದೆ ಗೈಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡಿ ಗೈಸ್ 8,35,835 ಏನಿದೆ ಸ್ಕೋರ್ ಆಗಿದೆ ಗುರು ನಮ್ದು. ಈಗ ಬಾಕ್ಸ್ ಅಲ್ಲಿ ಇರುವಂತ ರಿವಾರ್ಡ್ ನ ಕ್ಲೈಮ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ತುಂಬಾ ಬೇಗ ಏನಿದೆ ಕಂಪ್ಲೀಟ್ ಮಾಡಬಹುದು ಈ ಅರೆನಾ Flame Arena Event ನ. ಇದರಲ್ಲಿ ತುಂಬಾ ಬೇಗ ಕೂಡ ನೀವು ಬಂಡಲ್ ನೀವು ತಗೊಬಹುದು. ನೀವು ಇದರಲ್ಲಿ CS ಅಥವಾ BR ಆಡ್ತಾ ಇದ್ರಿ ಅಂತಂದ್ರೆ win rate, head shot rate ಏನಿದೆ ಗೈಸ್, ಎಲಿಮಿನೇಷನ್ ರೇಟ್ ಇದನ್ನೆಲ್ಲ ಜಾಸ್ತಿ ಮಾಡ್ತಾ ಹೋಗ್ಬೇಕಾಗತ್ತೆ. ಹಾಗಂದ್ರೆ ನಿಮ್ದು ಪಾಯಿಂಟ್ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡಿ, ಅರೆನಾ ಸ್ಟಾರ್ ಅಂತ ಹೊಸ ಬ್ಯಾಟಲ್ ಕಾರ್ಡ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಎಂತ ಬಂತು. ಇಲ್ಲಿ ನೋಡಿ, ಪಿಂಕ್ ಕಲರ್. ಬನ್ನಿ, ಈಗ ನೆಕ್ಸ್ಟ್ ಗೇಮ್ ಗಳನ್ನ ಆಡ್ತಾ ಹೋಗೋಣ. ಈ ಗೇಮ್ ಪ್ಲೇ ಮಾಡ್ತಾ ಏನಿದೆ ನಿಮಗೆ ಲೂಡೋಗಳನ್ನ ಬಳಸೋದು ಹೇಗಂತ ತಿಳಿಸ್ಕೊಡ್ತೀನಿ. ಮೊದಲೇ ಎಂದಾಗ ಎನ್ಹಾನ್ಸ್ ಹ್ಯಾಮರ್ ಅಂತ. ಈ ಎನ್ಹಾನ್ಸ್ ಹ್ಯಾಮರ್ನ ಬಳಸೋದು ಹೇಗಂತಂದ್ರೆ ಪ್ರತಿ ಸರಿ ಏನಿದೆ ಗೈಸ್, ನೀವು ಏನಿದೆ ಒಂದು ಎಲಿಮಿನೇಷನ್ ಕಿಲ್ ಅಂದ್ರೆ ಕೌಂಟ್ ಅಂದ್ರೆ ಕಿಲ್ ಮಾಡಿದಾಗ ಏನಿದೆ ಒಬ್ಬರ ಕಿಲ್ ಮಾಡಿದಾಗ ಇಲ್ಲಿ ಒಂದಂತ ಕೌಂಟ್ ಬರುತ್ತೆ. ಆಗ ನೀವು ಒಂದು ಗನ್ ಏನಿದೆ ಗೈಸ್ ಎಂದ ಅಪ್ಗ್ರೇಡ್ ಮಾಡ್ಕೊಬೋದು. ಇಲ್ಲಿ ನೋಡಿ, ಆಲ್ರೆಡಿ ನಾನು MP40ನ ಮತ್ತೆ ಏನಿದೆ ಗೈಸ್ SC80ನ ಏನಿದೆ ಅಪ್ಗ್ರೇಡ್ ಮಾಡಿದೀನಿ. ಈ ಎನ್ಹಾನ್ಸ್ ಹ್ಯಾಮರ್ ಇಂದ ಏನಿದೆ ಗೈಸ್, ನೀವು ಒಂದೇ ಗನ್ನ ಏನಿದೆ ಗೈಸ್ ಅಪ್ಗ್ರೇಡ್ ಮಾಡ್ಬೋದು ಒಂದೇ ಸರಿ. ನಿಮ್ಮ ಟೀಮೇಟ್ಸ್ ಗನ್ ಕೂಡ ಏನಿದೆ ಗೈಸ್ ಅಪ್ಗ್ರೇಡ್ ಮಾಡ್ಬೋದು. ಆದ್ರೆ BR ಅಲ್ಲಿ ಮಾಡಕ್ ಬರುತ್ತೆ ಅನ್ಸುತ್ತೆ. ಇಲ್ಲಿ CS ಅಲ್ಲಿ ಏನಿದೆ ಗೈಸ್ ಟೀಮೇಟ್ದು ಗನ್ ಏನಿದೆ ಅಪ್ಗ್ರೇಡ್ ಮಾಡೋದಕ್ಕೆ ಬರ್ತಾ ಇಲ್ಲ. ಬನ್ನಿ, ಈಗ ಮ್ಯಾಚ್ ಕಡೆ ಬರೋಣ. ಇಲ್ಲಿ ನೋಡಿ ಗೈಸ್, ಇನ್ನು ಮೂರ್ ಜನ ಎನಿಮೀಸ್ ಏನಿದ್ದಾರೆ ಆ ಕಡೆ ಇದ್ದಾರೆ ಗೈಸ್, ಓಕೆನಾ? ಇಲ್ಲಿ ನಮ್ಮ ಟೀಮೇಟ್ಸ್ ನ ಒಬ್ಬರು ನಾಕ್ ಮಾಡ್ಬಿಟ್ಟು ಕ್ಲಿಯರ್ ಕೂಡ ಮಾಡ್ಕೊಂಡ್ಬಿಟ್ರು. ಬನ್ನಿ, ಇಲ್ಲಿ ಯಾರೋ ಮಿಕಾ ನನ್ನ ಮಗ ನಿಂತ್ಕೊಂಡು ಗುರು, ಇವನ್ನ ಕೂಡ ನಾಕ್ ಮಾಡ್ಬಿಟ್ವಿ. ಬನ್ನಿ, ಈಗ ಕ್ಲಿಯರ್ ಮಾಡ್ಕೊಳ್ಳೋಣ. ಎನ್ಹಾನ್ಸ್ ಹ್ಯಾಮರ್ ಇಂದ ಏನಿದೆ ಗೈಸ್ MP40ನ ಅಪ್ಗ್ರೇಡ್ ಮಾಡಿದ್ಮೇಲೆ ಅಂತ ಸೌಂಡ್ ಏನಿದೆ ಸ್ವಲ್ಪ ಬೇರೆ ಬರ್ತಾ ಇದೆ. ಇಲ್ಲಿ ನೋಡಿ ಗೈಸ್, ನಮ್ಮ ಟೀಮೇಟ್ ಇಂದ ಟೀಮ್ ಬೂಸ್ಟರ್ ಇಂದ ರಿವೈವ್ ಮಾಡ್ಬಿಟ್ಟ. ಈ ತರ ಇಂದ ಟೀಮ್ ಬೂಸ್ಟರ್ ಇಂದ ಕೂಡ ನೀವು ರಿವೈವ್ ಮಾಡ್ಬೋದು ನಿಮ್ಮ ಟೀಮೇಟ್ಗಳನ್ನ. ಆದ್ರೆ ಅದನ್ನ ಏನಿದೆ ನಿಮಗೆ ಮುಂದಿನ ದಿನಗಳಲ್ಲಿ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನಿದೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ತರ ಲೂಡೋಗಳನ್ನ ಬಳಸ್ಬಿಟ್ಟು ಗೇಮ್ನ ಯಾವ ತರ ಆಡೋದು ಅಂತ ಲೂಡೋಸ್ಗಳಿಂದ. ಬನ್ನಿ, ಈಗ ನೆಕ್ಸ್ಟ್ ಇಲ್ಲಿ ನೋಡಿ ಸ್ಟೋರ್ನ ಓಪನ್ ಮಾಡಿದ್ವಿ. ಇಲ್ಲಿ ನೋಡಿ ಎನ್ಹಾನ್ಸ್ ಹ್ಯಾಮರ್ ಇಂದ ನೀವು ಯಾವ ತರ ಅಪ್ಗ್ರೇಡ್ ಮಾಡ್ಬೋದು ಅಂತಂದ್ರೆ ಇಲ್ಲಿ ಮೂರು ಗ್ಲೂವಲ್ ಏನಿದೆ ನೋಡೋದಕ್ಕೆ ಸಿಗುತ್ತೆ. ನಾವು ಅದನ್ನೇನಿದೆ ಎನ್ಹಾನ್ಸ್ ಹ್ಯಾಮರ್ ಇಂದ ಏನಾದರೂ ಗ್ಲೂವಲ್ ಏನಿದೆ ಗೈಸ್ ಎನ್ಹಾನ್ಸ್ ಮಾಡಿದ್ರೆ ಅಲ್ಲಿ ಏನಿದೆ ಗೈಸ್ ನಾವು 6 ಗ್ಲೂವಲ್ ಏನಿದೆ ಗೈಸ್ ಗೇಮ್ ನಲ್ಲಿ ತಗೊಬೋದು. ಬಟ್ ನಮ್ಮ ಹತ್ರ ಕಾಯಿನ್ಸ್ ಇಲ್ಲ. ಏನಿದೆ ಕಾಯಿನ್ಸ್ ಇದ್ದಿದ್ರೆ ನಾವು 5-6 ಗ್ಲೂವಲ್ಗಳನ್ನ ಏನಿದೆ ಗೈಸ್ ಇಟ್ಕೊಬೋದಾಗಿತ್ತು. ಎನ್ಹಾನ್ಸ್ ಹ್ಯಾಮರ್ ಇಂದ ಈ ತರ ಅಪ್ಗ್ರೇಡ್ ಮಾಡಿದ್ರೆ ನಾವು ಆಲ್ರೆಡಿ ಗನ್ಗಳನ್ನ ಕೂಡ ಅಪ್ಗ್ರೇಡ್ ಮಾಡಿದೀವಿ. ಈಗ ಅಪ್ಗ್ರೇಡ್ ಮಾಡೋದು ಕೂಡ ಬೇಕಾಗಿಲ್ಲ. ಈಗ ಯಾವ ತರ ಗ್ಲೂವಲ್ ಅಪ್ಗ್ರೇಡ್ ಮಾಡೋದು ಆ ತರ ಅಪ್ಗ್ರೇಡ್ ಮಾಡ್ಬೋದು. ಇಲ್ಲಿ ನೋಡಿ ಗೈಸ್, ಇಲ್ಲೊಬ್ಬ ನೆನಪಿ ಇದ್ದಾನೆ. ಅಪ್ಗ್ರೇಡ್ ಮಾಡಿರೋ ಗನ್ನಿಂದ ಯಾವ ತರ ಇಂದ ಗೇಮ್ ಪ್ಲೇ ಬರ್ತಿದೆ ಅಂತ ನೀವೇ ನೋಡ್ಬೋದು. ಎನ್ಹಾನ್ಸ್ ಹ್ಯಾಮರ್ ಅಂತೂ ತುಂಬಾ ಯೂಸ್ ಆಗುವಂತ ಲೂಡ್ ಔಟ್ ಅಂತ ಅನ್ಬೋದು. ಬನ್ನಿ, ಈಗ ಎನಿಮೀಸ್ ಎತ್ತ ಎಲ್ಲೆಲ್ಲ ಹೋಗ್ತಾರೋ ಗುರು, ಒಡಿಯನ ಮೊದಲು ಹುಡ್ಕೊಂಡು. ಇಲ್ಲೊಬ್ಬ ಎನಿಮಿ ಇದ್ದ, ಓ ಮಿಸ್ ಆದ. ಯಾರೋ ಎನಿಮೀಸ್ ನ ಟೀಮೇಟ್ ನಾಕ್ ಮಾಡ್ಬಿಟ್ಟು ಏನಿದಾಗ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾರೋ ಗುರು, ಕ್ಲಿಯರ್ ಮಾಡ್ಬಿಟ್ರು. ಬನ್ನಿ, ನನ್ನ ಮಕ್ಕಳು ಬೇಡ ಬೇಡ ಹೊಡೆದಾಕನ ಹೊಡೆದಾಕ್ದಿವಿ ಗುರು. ಎರಡೇ ಬುಲೆಟ್ ಅಲ್ಲಿ ನೋಡಿ ಗೈಸ್, ಎರಡೇ ಬುಲೆಟ್ ಅಲ್ಲಿ ನಾಲ್ಕು ಆಗ್ಬಿಟ್ಟ, ಒಂದ್ ಬುಲೆಟ್ ಅಲ್ಲಿ ಕ್ಲಿಯರ್ ಆಗ್ಬಿಟ್ಟ. ನೋಡಿದ್ರಲ್ವ ಎನ್ಹಾನ್ಸ್ ಹ್ಯಾಮರ್ ಇಂದ ಎಷ್ಟು ಯೂಸ್ ಇದೆ ಅಂತ. ಇಲ್ಲಿ ನೋಡಿ, ಮತ್ತೆ ಒಂದು ಬುಲೆಟ್ ಇಂದ ನಾಲ್ಕಾದ ಗುರು. ಈ ತರ ಏನಿದಾಗ ಆರಾಮಾಗಿ ಹೊಡಿಬೋದು ದೂರದಿಂದಾನೇ. ಇಲ್ಲಿ ನೋಡಿ, ಆಗ್ಲೇ ಇಬ್ಬರನ್ನ ಕ್ಲಿಯರ್ ಮಾಡಿದೀವಿ. ಇಲ್ಲೊಬ್ಬನವನೇ ಗುರು, ಡ್ಯಾಮೇಜ್ ತುಂಬಾ ಇದೆ, ಅವ್ನಿಗೆ ಹೋಗ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟು ಹೊಡಿಯೋಣ. ಬನ್ನಿ, ಈಗ ಗ್ರಾನೈಟ್ ಎಸ್ ನೋಡ್ಬಿಡೋಣ. ಗ್ರಾನೈಟ್ ಇಂದ ಸ್ವಲ್ಪ ಡ್ಯಾಮೇಜ್ ಕೊಟ್ರೆ ಏನಿದಾಗ MP40 ಇಂದ ಆರಾಮಾಗಿ ರಶ್ ಮಾಡ್ಬೋದು. ರಶ್ ಮಾಡೋಣ ಅಂತ ಹೋದ್ರೆ ಗುರು ಏಸ್ ಆಗೋಗ್ಬಿಡ್ತು. ಒಂದೇ ಗ್ರಾನೈಟ್ ಇಂದ ಇಬ್ಬರು ನಾಲ್ಕು ಹೋದ್ರು, ಫೈನಲಿ ಬುಯ ಆಗ್ಬಿಡ್ತು. ನಾವು ಈ ಮ್ಯಾಚ್ ಅಲ್ಲಿ ಏನಿದಾಗ 11 ಕಿಲ್ಗಳನ್ನ ಮಾಡಿದೀವಿ ಗುರು. ಇಲ್ಲಿ ನೋಡಿ, MVP ನಾವೇ. ಈ ತರ ಏನಿದಾಗ ಪ್ರತಿ ಮ್ಯಾಚ್ ಅಲ್ಲಿ MVP ಆಗೋದ್ರಿಂದ ಅಥವಾ ಏನಿದಾಗ ಜಾಸ್ತಿ ಎಲಿಮಿನೇಷನ್ ಮಾಡೋದ್ರಿಂದ, ಜಾಸ್ತಿ ಡ್ಯಾಮೇಜ್ ಕೊಡೋದ್ರಿಂದ ಏನಿದಾಗ ಟ್ಯಾಲೆಂಟ್ ಬೇಸ್ ಪಾಪ್ಯುಲಾರಿಟಿ ಅಂತ ಏನಿದಾಗ ಪಾಯಿಂಟ್ಸ್ ಗಳು ಕೌಂಟ್ ಆಗುತ್ತೆ. ಈ ತರ ಏನಿದಾಗ ನೀವು ಆರಾಮಾಗಿ ಏನಿದೆ ತುಂಬಾ ಬೇಗ ಏನಿದಾಗ 6 ಮಿಲಿಯನ್ ಪಾಯಿಂಟ್ಸ್ ಏನಿದೆ ರೀಚ್ ಆಗ್ಬೋದು. ನಾವು ಆಗ್ಲೇ ಏನಿದಾಗ ಆಲ್ರೆಡಿ 13 ಲಕ್ಷ ಪಾಯಿಂಟ್ಸ್ ಏನಿದಾಗ ರೀಚ್ ಆಗಿದ್ವಿ. ಕಂಗ್ರಾಟ್ಸ್ ಅಂತ ಕೂಡ ಬಂತು.
ಟೋಟಲ್ ಪಾಯಿಂಟ್ಸ್ ಬಂದ್ಬಿಟ್ಟು ಎಷ್ಟಾಗಿದೆ ಅಂತ ಏನಿದೆ ಗೈಸ್ ಇಲ್ಲಿ ಕೌಂಟ್ ಮಾಡ್ಬಿಟ್ಟು ನೋಡೋಣ ಬನ್ನಿ. ಇಲ್ಲಿ ನೋಡಿ ಗೈಸ್, 16,19,040 ಪಾಯಿಂಟ್ಸ್ ಏನಿದೆ ಗೈಸ್ ಟೋಟಲ್ ಪಾಯಿಂಟ್ಸ್ ನಾವು ಗಳಿಸಿರೋದು. ಇದೇ ತರ ಏನಿದೆ ಗೈಸ್, ಆದಷ್ಟು ಏನಿದೆ ಗೈಸ್ ನಾನು ಹೇಳಿರೋಂಥ ಈ ಟ್ರಿಕ್ಗಳನ್ನ ಏನಿದೆ ಗೈಸ್ ಹೇಗೆ ಆಡಬೇಕು, ಗೇಮ್ನ ಯಾವ ಥರ ಪಾಯಿಂಟ್ಸ್ಗಳು ಬರ್ತಾವಂತ ತಿಳಿಸ್ಕೊಟ್ಟಿದ್ನಿಲ್ಲ, ಇದ್ರ ಬೇಸಸ್ ಮೇಲೆ ನೀವೇನಿದೆ ಗೈಸ್ ನಾನು ಹೇಳಿರೋಂಥ ಟ್ರಿಕ್ಸ್ಗಳನ್ನ ಫಾಲೋ ಮಾಡ್ತಾ ಹೋಗಿ. ಹಾಗೆ ಏನಿದೆ ಗೈಸ್ ಫ್ರೀಯಾಗಿ ಈ ಬಂಡಲ್ನ ತಗೊಬೋದು. ನೋಡೋದ್ರೊಳಗೆ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾನೆ. ಬಾಯ್, ಟೇಕ್ ಕೇರ್ ಎಲ್ರಿಗೂ.